ಹೊನ್ನಾಳಿ ಪಟ್ಟಣದ ಪ್ರಮುಖ ಸಮಸ್ಯೆ ಕುರಿತು ಶಾಸಕರ ಪ್ರತಿಕ್ರಿಯೆ. ನಗರದಲ್ಲಿ ಇದುವರೆಗೂ ಹತ್ತದ ಐಮಾಸ್ ದೀಪಗಳ ಬಗ್ಗೆ ಶಾಸಕ ಡಿಜಿಎಸ್ ಪ್ರತಿಕ್ರಿಯೆ. ಹೊನ್ನಾಳಿ ನಗರದ ಶತಮಾನದ ಸೇತುವೆ, ಪ್ರವಾಸಿ ಮಂದಿರ, ಖಾಸಗಿ ಬಸ್ ನಿಲ್ದಾಣದ ಅವ್ಯವಸ್ಥೆಯ ಕುರಿತು ಸುದ್ದಿಗಾರರ ಪ್ರಶ್ನೆ. ಖಾಸಗಿ ಬಸ್ ನಿಲ್ದಾಣದಲ್ಲಿ ಕುಡಿಯುವ ನೀರಿನ ವ್ಯವಸ್ಥೆ ಹಾಗೂ ಕಸದ ಪುಟ್ಟಿ ಇಡಲು ಪುರಸಭೆಯಿಂದ ಮೀನಾ ಮೇಷ. ಆದಷ್ಟು ಬೇಗ ಖಾಸಗಿ ಬಸ್ ನಿಲ್ದಾಣದಲ್ಲಿ ನೀರಿನ ವ್ಯವಸ್ಥೆ ಮಾಡಲು ಪುರಸಭೆ ಮುಖ್ಯಾಧಿಕಾರಿಗಳಿಗೆ ತಿಳಿಸಿದ ಶಾಸಕ ಡಿಜಿ ಶಾಂತನಗೌಡ. ಸದ್ಯಕ್ಕೆ ಹೊನ್ನಾಳಿಯಲ್ಲಿ ಪ್ರವಾಸಿ ಮಂದಿರ ಇಲ್ಲ, ಅದರ ಹಿಂಬದಿ ಇರುವ ವಿಶ್ರಾಂತಿ ಸ್ಥಳದ ಅವ್ಯವಸ್ಥೆ ಸರಿಪಡಿಸಲು ಲೋಕೋಪಯೋಗಿ ಇಲಾಖೆಯೊಂದಿಗೆ ನಾನು ಮಾತನಾಡುತ್ತೇನೆ. ಹೊನ್ನಾಳಿ ಪಟ್ಟಣದಲ್ಲಿ ಮಂಗಳವಾರದಂದು ಸರ್ಕಾರಿ ಬಸ್ ನಿಲ್ದಾಣದ ಆವರಣದಲ್ಲಿ ಅಗ್ನಿಶಾಮಕ ದಳದಿಂದ ಮಾರ್ಕ್ ಡ್ರಿಲ್ ನಡೆಸಿದ ನಂತರ ಅದನ್ನು ವೀಕ್ಷಿಸಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಶಾಸಕ ಡಿಜಿ ಶಾಂತನಗೌಡ ಸುದ್ದಿಗಾರರು ಕೇಳಿದ ನಗರದ ಸಮಸ್ಯೆಗಳಿಗೆ ಪ್ರತಿಕ್ರಿಯಿಸಿದರು. ಪಟ್ಟಣದ ಐಮಾಸ್ ದೀಪಗಳ ಕಾಮಗಾರಿ ನಿರ್ವಹಣೆ ಕುರಿತು ತಿಳಿಸಿದರು ಹಾಗೂ ಸೇತುವೆ ನಿರ್ವಹಣೆಗೆ ಐವತ್ತು ಲಕ್ಷ ಮಂಜೂರು ಮಾಡಲಾಗಿದೆ, ಶೀಘ್ರದಲ್ಲೇ ಹಳೆ ಸೇತುವೆ ದುರಸ್ತಿ ಕಾಮಗಾರಿ ಮಾಡುತ್ತೇವೆ ಹಾಗೂ ಪಟ್ಟಣದ ಪ್ರವಾಸಿ ಮಂದಿರ ಸದ್ಯಕ್ಕೆ ಇಲ್ಲ, ಅಲ್ಲಿ ಅವ್ಯವಸ್ಥೆ ನನ್ನ ಗಮನಕ್ಕೆ ಬಂದಿಲ್ಲ ಮತ್ತು ಪ್ರವಾಸಿ ಮಂದಿರದ ಹಿಂಬದಿ ವಿಶ್ರಾಂತಿ ಸ್ಥಳವನ್ನು ನನ್ನ ಗಮನಕ್ಕೆ ಸುದ್ದಿಗಾರರು ತಂದಿದ್ದೀರಿ, ಅಲ್ಲಿ ನಿರ್ವಹಣೆ ಹಾಗೂ ಸ್ವಚ್ಛತೆ ಮಾಡುತ್ತೇವೆಂದು ತಿಳಿಸಿದರು. ಹಾಗೂ ಖಾಸಗಿ ಬಸ್ ನಿಲ್ದಾಣದಲ್ಲಿ ಕಸದ ಬುಟ್ಟಿ ಹಾಗೂ ಕುಡಿಯುವ ನೀರಿನ ವ್ಯವಸ್ಥೆಯನ್ನು ಸಾರ್ವಜನಿಕರಿಗೆ ಮಾಡಿಕೊಡಿ ಎಂದು ಪಕ್ಕದಲ್ಲೇ ಇದ್ದ ಪುರಸಭೆ ಮುಖ್ಯಾಧಿಕಾರಿಗಳಿಗೆ ತಿಳಿಸಿದರು. ಅದಕ್ಕೆ ಪ್ರತಿಕ್ರಿಯಿಸಿದ ಮುಖ್ಯಾಧಿಕಾರಿ ಟಿ ಲೀಲಾವತಿ, ಮಳಿಗೆಗಳ ವ್ಯಾಪಾರಸ್ಥರು ನೀರಿನ ಘಟಕ ಸರಿಪಡಿಸಿದರೆ ನಮ್ಮಲ್ಲಿ ನೀರಿನ ಬಾಟಲ್ ಮಾರಾಟವಾಗುವುದಿಲ್ಲ ಎನ್ನುತ್ತಾರೆ, ಇದರಿಂದ ನೀರಿನ ವ್ಯವಸ್ಥೆ ಸ್ಥಗಿತಗೊಂಡಿದೆ ಎಂದು ತಿಳಿಸಿದ ತತ್ಕ್ಷಣ ಶಾಸಕರು ಆದಷ್ಟು ಬೇಗ ಸಾರ್ವಜನಿಕರಿಗೆ ಪ್ರಯಾಣಿಕರಿಗೆ ನೀರಿನ ವ್ಯವಸ್ಥೆ ಮಾಡಿ ಸ್ಥಗಿತಗೊಳಿಸಲು ಹೇಳಿದವರ ವಿರುದ್ಧ ಕ್ರಮ ಕೈಗೊಳ್ಳಿ ಎಂದು ಎಚ್ಚರಿಸಿದರು. ಈ ಎಲ್ಲ ಸಮಸ್ಯೆಗಳನ್ನು ಸಾರ್ವಜನಿಕರ ಪರವಾಗಿ ವರದಿಗಾರರು ಶಾಸಕರಿಗೆ ಪ್ರಶ್ನೆ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಈ ಅವ್ಯವಸ್ಥೆಗಳು ಸರಿಯಾಗುತ್ತಾವೋ ಅಥವಾ ಅಧಿಕಾರಿಗಳ ನಿರ್ಲಕ್ಷ್ಯೆಯಿಂದ ಹಾಗೇ ಇರುತ್ತಾವೋ ಕಾದು ನೋಡಬೇಕಿದೆ.
ಸರ್ಕಾರಿ ಬಸ್ ನಿಲ್ದಾಣದಲ್ಲಿ ಒಂದು ಮಾಡಿದ್ರೆ ಸರ್, ಇನ್ನೊಂದು ಸೆಂಟ್ರಲ್ ಪ್ಲೇಸ್ ಆಗುತ್ತೆ ಸರ್ ಖಾಸಗಿ ಬಸ್ ನಿಲ್ದಾಣ. ಅಲ್ಲೂ ಸ್ವಲ್ಪ ಒಂದು ಅಣುಕು ಪ್ರದರ್ಶನ ಮಾಡಿದ್ರೆ ಇನ್ನೂ ಎಲ್ಲ ಸಾರ್ವಜನಿಕರು ಒಂದು ಇನ್ನೂ ಒಂದು ಭರವಸೆ ಬರೋ ಒಂದು ಇನ್ನೂ ಮಾಹಿತಿ ಗೊತ್ತಾಗುತ್ತೆ ಸರ್.
ಇನ್ನು ನೀನೇ ತಪ್ಪು ಅಂತಲ್ಲ, ಬಸ್ ಸ್ಟ್ಯಾಂಡ್ನಾಗೂ ಮಾಡಿರೋ ಒಳ್ಳೇದೇ. ಅದ್ ಬದಲಿ high school high school high school ಫೀಲ್ಡ್ನಾಗೆ ಎಲ್ಲ ಮಕ್ಕಳಿಗೆ ಅವೇರ್ನೆಸ್ ಮೂಡಿಸಿರೋ ಒಳ್ಳೇದೇ, ಅದು ಬೇರೆ ಮಾತು. ನೋಡಿ ವ್ಯವಸ್ಥೆ ಯಾವ ರೀತಿ ಅಂತ ನೋಡ್ಕೊಂಡು ಆಡಳಿತದ ಮಾತಾಡ್ತೀನಿ, ಅದು ಅವಕಾಶ ಇತ್ತು ಅಂತ ಮಾಡೋಣ.
ಸರ್ ಮತ್ತೊಂದು ಸರ್, ಈಗ ಅಣುಕು ಪ್ರದರ್ಶನ ಮಾಡಿದ್ರೆ ಈಗ ನಮ್ಮ ಬೀದಿ ಲೈನ್ಗಳೇ ಇಲ್ಲ, ಕರೆಕ್ಟ್ ಆಗಿ ಲೈನ್ ಹತ್ತ ಇಲ್ಲ. ಆಲೆ ಮೆಟಲ್ ಸರ್ಕಲ್ ಅಲ್ಲಿ ಸಹ ಹೈ ಮಾಸ್ಕ್ ಲೈಟ್ಗಳು ಬಂದಾಗಿ ಬಹಳ ದಿನ ಆಗಿದೆ.
ಏನವ ತಾಯಿ ಮೇಡಮ್ ಅವರೇ, ನೀವು ಅವ್ರನ್ನ ಕೇಳ್ಬೇಕಪ್ಪ.
ಅಲ್ಲ ಸರ್, ಟಾಪ್ ಫೈವ್ ಸಮಸ್ಯೆಗಳು ಸರ್
ಅಲ್ಲ ಅಲ್ಲ, ಈಗ
ಹಾ
ಹೊನ್ನಾಳಿಯ ಒಂದು ಮೇನ್ ಸ್ಟ್ರೀಟ್ ಲೈಟ್ಗಳಿದೆ ಸರ್, ಅದು
ತಾಲೂಕಿಗೆ ಸಂಬಂಧಪಟ್ಟದ್ದು.
ಹ್ಮ್ ಹ್ಮ್
ಯಾವುದು ಆನ್ ಆಗ್ತಿಲ್ಲ. ಆಮೇಲೆ ಇನ್ನೊಂದು ಮೇನ್ ಸರ್ಕಲ್ ತಾಲೂಕ್ ಆಫೀಸ್ ಮುಂಭಾಗ ಇರೋ ಲೈಟು ಆನ್ ಆಗ್ತಿಲ್ಲ.
ಹ್ಮ್
ಆಮೇಲೆ ಆ ಬ್ರಿಡ್ಜ್ ಇಂದು ಒಂದು ಮೇಂಟೆನೆನ್ಸ್ ಸರಿ ಆಗ್ತದೆ ಸರ್, ಗಿಡಗಳು ಮತ್ತು ಅದು ಆಗಿದೆ. ಆಮೇಲೆ ಹೊಸ ಸೇತುವೆ ಮೇಲಿನ ಲೈಟು ಆನ್ ಆಗ್ತಿಲ್ಲ. ಅದನ್ನ ಎಷ್ಟೇ ಸರಿ ಸುದ್ದಿ ಮಾಡಿದ್ರು ನಾವು ಆಡಳಿತ ಇರ್ಬೋದು, ಪಿ ಡಬ್ಲ್ಯೂ ಡಿ ಇಲಾಖೆ ಇರ್ಬೋದು, ಯಾವುದೇ ರೀತಿ ಕ್ರಮ ಕೈಗೊಂಡಿಲ್ಲ ಸರ್.
ಆಮೇಲೆ ಪಿ ಡಬ್ಲ್ಯೂ ಇಂಜಿನಿಯರ್ ಫೋನ್ ಹಚ್ಚಲ್ಲ, ಏನು ಕ್ರಮಕ್ಕೂ.
ಅದೆಷ್ಟು ಇಲಾಖೆ ಫೋನೇ ಎತ್ತಲ್ಲ ಸರ್. ಇದೊಂದು ಆಮೇಲೆ ಐ ಬಿನೂ ಅಷ್ಟೇ ಸರ್, I ಬಿನೂ ನೀಟಾಗಿ ಮೇಂಟೈನ್ ಮಾಡೋದು, ಎಲ್ಲ ಕುಡುಕರು ಅದು ಎಣ್ಣೆ ಬಾಟ್ಲಿಗಳು ಅವು ಬಿದ್ದು ಫುಲ್ ಒಂದು ಅನ್ನ ಅನೈತಿಕ ಚಟುವಟಿಕೆ ತಾಣ ಆಗಿದೆ ಸರ್. ಅದ್ರ ಬಗ್ಗೆ ಮೇಂಟೆನೆನ್ಸ್ ಮಾಡ್ತಿಲ್ಲ. ಎ ಸಿ ಆಫೀಸು ಅಲ್ಲೇ ಇದೆ.
ಒಂದು
ಇದೆಲ್ಲ ಟಾಪ್ ಫೈವ್ ಒಂದಿಷ್ಟು ದೊಡ್ಡ ಸಮಸ್ಯೆ ಇದೆ ಸರ್. ತಾಲೂಕು ಆಡಳಿತ ಎಷ್ಟೇ ಬಾರಿ ಸುದ್ದಿ ಮಾಡಿದ್ರು ತಲೆ ಕೆಡಿಸ್ಕೊಳ್ತಿಲ್ಲ ಸರ್ ಇದ್ರ ಬಗ್ಗೆ.
ಈಗ ಈಗ ನೀವು ನಾಲ್ಕು ಅಂಶಗಳನ್ನ ಮುಖ್ಯವಾಗಿ ಹೇಳಿದ್ರಿ.
ಹಾಂ
ಒಂದು, ಬೀದಿ ದೀಪ ಮುಖ್ಯ ರಸ್ತೆಯಲ್ಲಿರ್ತಕ್ಕಂಥ ಹತ್ತುತ್ತಿಲ್ಲ ಅಂತಕ್ಕಂಥದ್ದು ಅದು ನೂರಕ್ಕೆ ನೂರು ಸತ್ಯ. ಅದು ಕಾರಣ ಏನು ಅಂತ ಹೇಳ್ತೇನೆ. ಅದು ಇನ್ನುಳಿದವಲ್ಲ ನಾಲ್ಕು ವರ್ಷ ಮುಂದೆ ಹತ್ತಿಲ್ಲ, ಯಾವ ಕಡೆ ಹತ್ತಿಲ್ಲ, ಈ ಕಡೆ ಅನ್ನೋದು ಮುಖ್ಯಾಧಿಕಾರಿಗಳು ಕೇಳಬೇಕು. ಅವ್ರು ಏನಂತ ವಿವರಣೆ ಹೇಳ್ತಾರೆ. ಇದು ಆದಷ್ಟು ಬೇಗ ಎಲ್ಲೆಲ್ಲಿ ನಿಮ್ಮ ನಿಂತವ್ರು ಮಾಡಿ.
ಮಾಡಿಸಿ.
ಒಂದು
ಅವರಿಗೆ ಹೇಳಿದ್ವಿ ಸರ್ ನಾವು, ಮಾಡಿದರೆ ಅಲ್ಲಿ ಬಂದು ಖಾಲಿ ಹಿಂಗ್ ಮೇಲೆ ಕಂಬ ನೋಡಿ ಹೋಗಿದ್ದಾರೆ ಸರ್. ಇಲ್ಲಿವರೆಗೆ ಬಂದಿಲ್ಲ, ಮೂರ್ ದಿನ ಆಯ್ತು.
ಯಾಕೆ ನಿನ್ನೆ ನಿನ್ನೆ ಮಾಡಿದಾರೆ.
ಅವ್ರ ಹೈ ಮಾಸ್ಕ್ ಲೈಟ್ ಇನ್ನು ಆ ರಾತ್ರಿ ಆನ್ ಆಗಿಲ್ಲ ಮೇಡಮ್, ಆನ್ ಆಗಿಲ್ಲ.
ನಮ್ಮ ನಮ್ಮವ್ರು ಹೇಳಿದ್ರ ಈಗ ನಮ್ದು
ನನ್ನ ಅಂಗಡಿ ಇರೋದು ಅಲ್ಲೇ, ಆನ್ ಆಗಿಲ್ಲ. ರಾಜಣ್ಣರ ಇದ್ರ ಆನ್ ಆಗಿತ್ತನ್ರಿ ನಿನ್ನೆ?
ಈಗ ಮುಖ್ಯ ರಸ್ತೆ ಇರ್ತಕ್ಕಂಥ ಬೀದಿ ದೀಪಗೆ ಮಾತಾಡಿದ್ರು. ಗೊಲ್ಲರಳ್ಳಿ ಕ್ರಾಸ್ ಇಂದ ಹಿಡಿದು ಸೌಳಂಗ ಸೌಳಂಗ ಬಾರ್ಡರ್, ಸೌಳಂಗ ದಾಟ ಆ ಕಡೆ ಮಲ್ಲಾಪುರದ ಬಾರ್ಡರ್ಗೂ ಮುನ್ನೂರ ಅರವತ್ತ್ ಮೂರು ಲೈಟ್ ಕಂಬ ಇದಾವೆ.
ಹೌದು ಸರ್,
ಇವತ್ತಿನವರೆಗೆ ಮುನ್ನೂರ ಅರವತ್ತ್ಮೂರು ಸಹ ಬಂದಾಗಿದಾವೆ, ಓಪನ್ ಆಗಿಲ್ಲ.
ಬಂದ ಓಪನ್ ಆಗಿಲ್ಲ
ಅದು ಅಲ್ಲಲ್ಲೇ ಒಂದೊಂದು ಗ್ರಾಮ ಪಂಚಾಯತಿ ಒಂದು ನ್ಯಾಮತಿ ಪಟ್ಟಣ ಪಂಚಾಯತಿಯಲ್ಲಿ ಇವರು ಅಂತ ಕೂಡ ಇವತ್ತವರೆಗೂ ಆಗಿಲ್ಲ.
ಗ್ರಾಮ ಪಂಚಾಯತಿ. ಆಮೇಲೆ ನಗರದ್ದು ಅಲ್ಲಲ್ಲೇ ಒಂದೊಂದ್ಸಲಿ ನಾವು ಹಬ್ಬ ಗಿಬ್ಬ ಆನ್ ಆಗುತ್ತೆ.
ಅವನಿಗೆ ಬಿಲ್ ಆಗಿಲ್ಲ, ಅವ್ನು ಕಂಪ್ಲೀಟ್ ಮಾಡಿಲ್ಲ. ಅವನು ಸರ್ಕಾರದ ಹಿಡ್ಕೊಂಡ್ಬಿಟ್ಟ. ಅದು ಎಫ್ ಡಿ ಫುಲ್ ಆಗಿರಲಿಲ್ಲ. ಏನು ಉದ್ಘಾಟನೆ ಮಾಡಿದ್ರು ಅವ್ನಿಗೆ ಕೊಟ್ಬಿಟ್ಟು ಒಂದು ವರ್ಕ್ ಕಾರ್ಡ್ ಕೊಟ್ಬಿಟ್ಟು ಪಿ ಡಬ್ಲ್ಯೂ ಅವ್ನು ದುಡ್ಡು ಬರೋದ್ರಿಂದ ದುಡ್ಡು ಬಿಟ್ಟು ನಾನು ಯಾವ ಕಾರಣಕ್ಕೂ ಮಾಡೋದು ಕೋರ್ಟ್ ಹೀಗೆ ಗೊತ್ತಿಲ್ಲ. ಅದು ಎಷ್ಟು ವರ್ಷ ಅಂತ ಗೊತ್ತಿಲ್ಲ. ಅವ್ನ ಕ್ರಮ ತಗೊಳ್ತಕ್ಕಂಥ ಪರಿಸ್ಥಿತಿ ನಾನಿಲ್ಲ. ಇದು ಒಂದೇ ಅಲ್ಲ, ನ್ಯಾಮತಿ ರೋಡ್ ಇದ್ದಂಗೆ ಸ್ವಲ್ಪ ವಿಷಯ ಇದು ಆ ಲೈಟ್. ನೀವು I B ಹೇಳಿಲ್ಲ, I B ಮಾತ್ರ ಯಾವ ಕಾರಣಕ್ಕೂ ಕುಡುಕರ ಕಾರಣ ಆಗೇ ಇಲ್ಲ. ನಮ್ಮಲ್ಲಿ ಐ ಬಿನೇ ಇಲ್ಲ. ಕಾರಣ ಇದ್ದಂಥ ಐ ಬಿಯ ಚುನಾವಣೆ ಸಂದರ್ಭ ನೀತಿ ಸಂಹಿತೆ ಬಂದಾಗ ಡಿ ಸಿ ಅವರು ಹ್ಯಾಂಡ್ ಓವರ್ ಇದ್ದಾಗ ಡಿ ಸಿ ಅವರು ಎ ಸಿ ಆಫೀಸ್ ಸೋರ್ತಿ ನಾಲ್ಕು ಜಾಗ ಅಂದ್ರೆ ಅದನ್ನ ಈಗ ಸಂಪೂರ್ಣವಾಗಿ ನಮ್ಮ ಐ ಬಿಗೆ ಶಿಫ್ಟ್ ಮಾಡ್ಕೊಂಡಿದ್ದಾರೆ.
ಹೌದು ಸರ್,
ಹಂಗಾಗಿ ಅಲ್ಲಿ I B ಇಲ್ಲ, ಯಾರು ಕುಡಿಯಂಗ ನಾನು ಎಂದು ಹೋಗಿಲ್ಲ, ಕುಡಿದಿಲ್ಲ, ಕುಡಿಸಿಲ್ಲ.
ಅಲ್ಲ ಸರ್,
ಅಲ್ಲ ಸರ್ ಕೊಡ್ತೀವಿ ಸರ್.
ಸೆಕೆಂಡ್ ಹೇಳ್ತೇನೆ, ಅಲ್ಲಿ I B ಇಲ್ಲ, ಕುಡುಕ್ತಾನೆ ಆಗಿಲ್ಲ. ಹೊಸದಲ್ಲಿ ಬಿಲ್ಡಿಂಗ್ ನಾಲ್ಕು ಬಿಲ್ಡಿಂಗ್ ಆಗಿಲ್ಲ, ಅವಿನ ಉದ್ಘಾಟನೆ ಆಗಿಲ್ಲ, ಅದು ಫರ್ನಿಚರ್ ಬಂದಿಲ್ಲ, ಆಗಿಲ್ಲ. ಹಂಗಾಗಿ I B ಇಲ್ಲ ಅವ್ಯವಹಾರ ಆಗ್ತಕ್ಕಂಥ ಪ್ರಶ್ನೆ ಉದ್ಭವಿಸೋದು.
ಸರ್
ಹೋಗಿಲ್ಲ ಸರ್. ಆದ್ರೆ ಹಿಂಭಾಗ ಹಿಂಭಾಗದಲ್ಲಿ ಎಲ್ಲ ಗಾರ್ಡನಿಂಗ್ ತರ ಎಲ್ಲ ಅವಾಗ ಮಾಡಿದ್ರು ಸರ್.
ಹ್ಮ್
ಅದು ಫುಲ್ ಮೇಂಟೆನೆನ್ಸ್ ಆಗಿಲ್ಲ. ಅಲ್ಲಿ ಹೋಗಿ ರಾತ್ರಿ ಹೊತ್ತು ನಡೀತಿದೆ, ಬಾಟ್ಲುಗಳಿದೆ,
ಇರ್ಬೋದು ಇರ್ಬೋದು ಅದು ನಾನು ನೋಡಿಲ್ಲ.
ವಿಶ್ರಾಂತಿ ಸ್ಥಳದಲ್ಲಿ ಸರ್,
ನೋಡ ಅದ್ರ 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 ಬಗ್ಗೆ ಸಂಬಂಧ ಈ ಮೀಟಿಂಗ್ ಐತೆ ಹನ್ನೆರಡು ಗಂಟೆಯಲ್ಲಿ, ಅದ್ರ ಬಗ್ಗೆ ಸಂಬಂಧಪಟ್ಟಂತ ಇಂಜಿನಿಯರ್ಗೆ ಹೇಳಿ ಆ ಥರ ಬರ್ತಕ್ಕಂಥ ರೀತಿಯಲ್ಲಿ ರಾತ್ರಿ ಒಂದು ವಾಚ್ಮನ್ ಹೇಳಿ ಅದು ವಾರ್ನಿಂಗ್ ಮಾಡಿ ಮಾಡಿ ಅದು ಖಂಡಿತ.
ಸುತ್ತಿನೂ ಅದ್ರ ಬಗ್ಗೆ ನಾನು ಇದು ಮಾಡಿ ಮೇಂಟೆನೆನ್ಸ್ ಮಾಡಿದ್ರೆ ಒಂದು ಒಳ್ಳೆ ನಮ್ಮ ಇತಿಹಾಸ ಇದೆ ಸರ್, ಗಾಂಧೀಜಿ ಬಂದು ಇತಿಹಾಸ ಇದೆ ಸರ್ ನಮ್ಮ ಆಮೇಲೆ ಹಳೆ ಸೇತುವೆ ಮೇಲೆ ಸರ್ ಅದನ್ನು ಗಿಡದ್ದು.
ಇದನ್ನು ಗಾಂಧೀಜಿ ಬಂದು ಹೋಗಿದ್ದು ಒಳ್ಳೆಯ ಪಕ್ಕದಲ್ಲಿರ್ತಕ್ಕಂಥದ್ದು. ಹ್ಮ್ ಹಾ ಹೇಳ್ತಕ್ಕೆ ಹಳೆಯ ಸೇತುವೆನೂ ಸಹ ನಾವೀಗ ಅದು ಹೊಸ ಸೇತುವೆಗಿಂತ ಬಹಳ ಬಂದೋಬಸ್ತ್ ಐತೆ.
ಹೌದು.
ಅದಕ್ಕೆ ನಾನು ಹೆಚ್ಚು ಐವತ್ತು ಲಕ್ಷ ರೂಪಾಯಿ ಹಾಕಿದ್ದೆ. ಐವತ್ತು ಲಕ್ಷ ರೂಪಾಯಿ ಯಾಕೋಸ್ಕರ ಹಳೆ ಸೇತುವೆ ಕಂಪ್ಲೀಟ್ ಕೆಳಗಿಂದ ಹೊಸ ಟೆಕ್ನಾಲಜಿ ಮತ್ತು ಗುಲ್ಬರ್ಗ ಮಾಡ್ತಾನೆ ಇಂಜಿನಿಯರ್ ಹೊಸ ಟೆಕ್ನಾಲಜಿ ಕಂಪ್ಲೀಟ್ ಕೆಳಗಡೆ ರಿಪೇರಿ ಮಾಡ್ತಾರೆ. ವೈರಿಂಗ್ ಹಾಕಿ ಮೆಶ್ ಹಾಕಿ ರಿಪೇರಿ ಮಾಡಿ ಆ ಗಿಡ ಎಷ್ಟೇ ಗಿಡ ತೆಗೆದು ಸಹ ಮೂರು ಮೂರು ತಿಂಗಳು ಬೆಳೀತಾರೆ. ನಾವು ಆಸಿಡ್ ಹಾಕಿ ಹೊಡೆದ್ವಿ, ಇದು ಹಾಕಿ ಹೊಡೆದ್ವಿ, ಇಲ್ಲ ಕಡೆ ಎಲ್ಲ ಒಳಗಿಂದ ಬರ್ತಾವು.
ಏನಾರು ಮಾಡ್ಲಿಕ್ಕೆ ಪ್ರತಿ ಸರಿ ನಾವು ಹಾಕ್ತೀವಿ, ಪೇಪರ್ ಬರಿತೀವಿ, ಬರೆದಾದ್ಮೇಲೆ.
ಹೌದು ಹೌದು ಹೌದು. ಇನ್ನೊಂದು ಎರಡು ತಿಂಗಳಲ್ಲಿ ಕಂಪ್ಲೀಟ್ ಅದು ರಿಪೇರಿ ಮಾಡ್ತಾರೆ.
ಆಮೇಲೆ ಸರ್ ಇನ್ನೊಂದು ಖಾಸಗಿ ಬಸ್ ನಿಲ್ದಾಣದ ಒಳಗೆ ಸರ್ ಆ ಸ್ವಚ್ಛತೆ ಏನೋ ಮಾಡ್ತಿದ್ದಾರೆ ಸರ್, ಡಸ್ಟ್ಬಿನ್ ಇಟ್ಟಿಲ್ಲ, ಮತ್ತೆ ಜನ ಕಸ ಎಲ್ಲಿ ಹಾಕ್ಬೇಕು ಸರ್?
ಹ್ಮ್ ಹ್ಮ್ ಏನವ ನೀರು, ಕುಡಿಯೋ
ನೀರು,
ಆಮೇಲೆ ಸರ್
ನೀರು. ಸರಿಯಪ್ಪ.
ಕುಡಿಯೋ ನೀರು,
ಮೇನು ಶುದ್ಧ ನೀರಿಲ್ಲ ಸರ್ ಅಲ್ಲಿ ಕುಡಿಯೋ ನೀರು.
ಯಾಕೆ?
ಕುಡಿಯೋ ನೀರು
ಸರ್, ಕುಡಿಯೋ ನೀರು ಹಾಕಿದ್ರೆ ಹಿಂದೆ ಹಾಕಿದಾರಂತೆ ಸರ್, ಅದು ಕೆಟ್ಟೋಗೈತೆ. ಅಂದ್ರೆ ಅಲ್ಲಿರೋ ಅಂಗಡಿಯವರೇನೆ ನೀರ್ ವ್ಯಾಪಾರ ಆಗಲ್ಲ ಬಾಟ್ಲ್ ನೀರು ಅನ್ನೋ ಕಾರಣಕ್ಕೆ ಕೆಡಿಸ್ತಾರೆ ಅಂತ ಅಂದ್ರು.
ಏ, ಅದ್ರ ಬಗ್ಗೆ ಕ್ರಮ ತಗೋಬೇಕು.
ಸರ್. ಶಾಲೆ ಮಕ್ಳು ಇರ್ತಾರೆ, ಎಲ್ಲಾ ಬಾಟ್ಲಿಗಳನ್ನೇ ನೀರ್ ಕುಡಿಯಕ್ ಆಗಲ್ಲ ಸರ್.
ಡೈಲಿ ಓಡಾಡ್ತಿರ್ತಾರೆ, ಅವ್ರಿಗೆಲ್ಲ ಬೇಸಿಕ್ ಬೇಕು
ಶಾಲಾ ಮಕ್ಳು ಇರ್ಬೋದು, ಸಾರ್ವಜನಿಕರು ಇರ್ಬೋದು, ಎಲ್ಲರ ಹತ್ರ ದುಡ್ಡಿರಲ್ಲ.
ಈಗ ಒಂದು ಕೆಲಸ ಮಾಡೋದು, ಈಗ ನಿಮ್ಮ ಮೀಟಿಂಗ್ ಐತೆ ಈಗ ಒಂದ್ಸರಿ ಈ ಸಬ್ಜೆಕ್ಟ್ ಕೇಳ್ತಾವ ಸಮಸ್ಯೆ ಇಲ್ಲ.
ಆಯ್ತು ಸರ್.
ಟೂ ಮಚ್ ಆಯ್ತು. ಈಗ ನೋಡಿ ಸರ್, ಎಷ್ಟು ಕ್ಲೀನ್ ಇದೆ
ನೀನು ಎಲ್ಲೇ ಹೋಗಿ ನೋಡು, ನಮ್ಮ ನಮ್ಮ ಹಾಸ್ಟೆಲ್ ಇರ್ಬೋದು, ಬಿ ಸಿ ಎಂ ಹಾಸ್ಟೆಲ್ ಇರ್ಬೋದು, ಅಲ್ಲಿ ಇದು ನಮ್ಮದು ಸಮಾಜ ಕಲ್ಯಾಣ ಇಲಾಖೆ ಇರ್ಬೋದು, ಹಾಸ್ಪಿಟ್ಲ್ ಇರ್ಬೋದು, ನೋಡ್ತೀವಿ ಭಾಳ ಚೆನ್ನಾಗಿದೆ.
ಸರ್, ಮೈಂಟೆನೆನ್ಸ್ ಅಲ್ಲ.
ಇಪ್ಪತ್ತೈದು ಹಾಸ್ಟೆಲ್ಗೆ ಹೋಗ್ರಿ, ಕ್ಲೀನ್ನೆಸ್, ಶೌಚಾಲಯ ಸಮೇತ ಕ್ಲೀನ್. ಬಸ್ ಸ್ಟ್ಯಾಂಡ್ ಇದು ನಮ್ಮ ಖಾಸಗಿ ಅಲ್ಲ, ಖಾಸಗಿ.
ಸಾಕು.
ಏನಿಲ್ಲ ಸರ್, ಮಾಡ್ತೀವಿ ಸರ್,
ಅಲ್ಲ ಸರ್, ಖಾಸಗಿ ಚೆನ್ನಾಗಿರ್ಬೇಕು, ಸರ್ಕಾರಿ.
ಮತ್ತೇನಾದ್ರು ಕೇಳಿದ್ರೆ
ಮಾಡ್ತೀವಿ ಸರ್. ದಿನಕ್ಕೆ ಎರಡು ಸರಿ ಕ್ಲೀನ್ ಮಾಡಿಸ್ತೀವಿ.
ಹ್ಮ್ ಓ ನೀರಿಂದ ವ್ಯವಸ್ಥೆ ಮಾಡಿ.
ಸರ್. ಕ್ಲೀನ್ ಮಾಡ್ತಾರೆ ಸರಿ ಮೇಡಮ್.
ಒಂದೇ ದಿನಕ್ಕೆ ಬರತ್ತ, ಒಂದೇ ದಿನಕ್ಕೆ.
ಮತ್ತು.